Good morning. ನಿನ್ನೆ ಆ್ಯಕ್ಚುಲಿ ಅವರು ಬರ್ತಾರೆ ಎರಡೂವರೆಗೆ ಡ್ಯೂಟಿಯಿಂದ, ಬಟ್ ನಿನ್ನೆ ಅವರು ಬೇಗನೆ ಬಂದಿದ್ದರು, ಎರಡು ಹತ್ತಕ್ಕೆ ಬಂದಿದ್ದರು. ಹಾಗೆ ಅವರು ಫ್ರೆಶ್ ಅಪ್ ಆಗಿ ನಿದ್ದೆ ಮಾಡೋ ತನಕ ಮೂರು ಗಂಟೆ ಆಯಿತು, ಸ್ವಲ್ಪ ಮಾತಾಡ್ತಾ ಮಾತಾಡ್ತಾ. ಹಾಗೆ ಇವಾಗ ಎದ್ದಿದ್ದೀವಿ, ಹನ್ನೆರಡು ಗಂಟೆ ಆಗ್ತಾ ಇದೆ ಟೈಮು. ಇವಾಗ ಬ್ರೇಕ್ಫಾಸ್ಟ್ ಮಾಡೋದು, ಊಟ ಮಾಡೋದು, ಹಾಗೆ ನಿದ್ದೆ ಮಾಡೋದು. ಮತ್ತು ಅವ್ರು ಬೆಳಿಗ್ಗೆ ಮತ್ತೆ ಅವ್ರು ಡ್ಯೂಟಿಗೆ ಹೋಗ್ತಾರೆ. ಹಾಗೆ ಎಲ್ಲ ಕೆಲಸ ಉಂಟು, ಬಟ್ಟೆ ಎಲ್ಲ ತೊಳಿಲಿಕ್ಕಿದೆ, ಅಡುಗೆ ಮಾಡಲಿಕ್ಕಿದೆ. ಹಾಗೆ ಇವಾಗ ಬ್ರೇಕ್ಫಾಸ್ಟನ್ನು ಮಾಡ್ತೀವಿ. ಇವತ್ತು ಬ್ರೇಕ್ಫಾಸ್ಟಿಗೆ ನಿಮ್ಗೆ ಹೇಳಿದ್ನಲ್ವ, ಅವಕಾಡೋ ಜ್ಯೂಸನ್ನು ಮಾಡ್ತೀನಿ ಅಂತ. ಅವಕಾಡೋ ಜ್ಯೂಸ್ ಹಾಕಿದ್ದೀನಿ. ಇದರಲ್ಲಿ ನಾನು ಜಾಸ್ತಿ ಏನು ಕೂಡ ಹಾಕಿಲ್ಲ. ಅವಕಾಡೋ ಹಾಕಿದ್ದೀನಿ, ಫುಲ್ ಅವಕಾಡೋ. ಹಾಗೆ ಹನಿಯನ್ನು ಹಾಕಿದ್ದೀನಿ, ತುಂಬಾ ಹನಿ ಹಾಕಿದ್ದೀನಿ, ಯಾಕಂದರೆ ನಾನು ಮತ್ತೆ ಸಕ್ಕರೆ ಎಲ್ಲ ಮತ್ತೆ ಏನು ಯೂಸ್ ಮಾಡಲ್ಲ ಅಂತ. ಹಾಗೆ ಹಾಲನ್ನು ಹಾಕಿ ಗ್ರೈಂಡ್ ಮಾಡೋದು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣುತ್ತೆ,
Even I try.
ತುಂಬ ಕ್ರೀಮಿ ಕ್ರೀಮಿ ಟೆಕ್ಸ್ಚರ್ ಇರುತ್ತಲ್ವ, ಅದಕ್ಕೋಸ್ಕರ.
Yeah.
ಮತ್ತದು ಫ್ಲೇವರೇ ಒಂಥರ ಆಗತ್ತೆ, ನಿಜವಾಗ್ಲೂ ತುಂಬಾ ಖುಷಿ ಆಗತ್ತೆ. ಇವರು ತುಂಬಾ ಕುಡಿತಾರೆ ಕೆಲಸದಲ್ಲಿರುವಾಗ ಆರ್ಡರ್ ಮಾಡಿಕೊಂಡು. ಹಾಗೆ ಪಿಜ್ಜಾ ಟೋಸ್ಟ್ ಎಲ್ಲ ತಾಗಿದೆ, ಪಿಜ್ಜಾ ಇದು. ಹಾಗೆ ಇದು ಏನಂತಾರೆ, ಮೆಸರೆಲ್ಲೋ ಚೀಸ್ ಮೆಲ್ಟ್ ಮಾಡಿದ್ದೀನಿ. ಹಾಗೆ ಪಿಜ್ಜಾ ಸಾಸ್ ಏನಿಲ್ಲ, ಪಿಜ್ಜಾ ಇದು ಬ್ರೆಡ್ ಬಿಸಿ ಮಾಡಿದ್ದೀನಿ.
ಏನೇನು ಹಾಕಿದೆ ಅದರಲ್ಲಿ ನೀನು ಎಕ್ಸಾಕ್ಟ್ಲಿ? ಹ್ಞೂ.
ನಂತರ ಮೊಸರೆಲ್ಲೋ ಚೀಸ್ ಹಾಕಿದ್ದೀನಿ, ನಂತರ ಚಿಲ್ಲಿ ಫ್ಲೇಕ್ಸ್, ನಂತರ ಮತ್ತೊಂದು ಬ್ರೆಡ್ಗೆ ಪಿಜ್ಜಾ ಸಾಸನ್ನು ಹಾಕಿದ್ದೀನಿ. ಈ ಥರ ಎರಡು ಬ್ರೆಡ್ಡನ್ನು ಮಾಡ್ಕೊಂಡಿದ್ದೀನಿ, ಅವರಿಗೊಂದು ನನಗೊಂದು ಅಂತ.
ಹಾಂ,
ಹಾಗೆ ನಂತರ ನ್ಯೂಟ್ರೆಲ್ಲ ಬಟರಿಂದ ಮತ್ತೆ ಸ್ವಲ್ಪ ಬ್ರೆಡ್ ಹ್ಞೂ ಇದೆ, ಹ್ಞೂ ಇವನ್ನು ತಿನ್ನೋದು.
ನ್ಯೂಟೆಲ್ಲ ಮತ್ತು ಇನ್ನೊಂದು ಬ್ರೆಡ್ ಸೆಟ್.
ಇವಾಗ ಬ್ರೇಕ್ಫಾಸ್ಟ್ ಮಾಡೋದು, ನಂತರ ಬೇಗ ಬೇಗ ಅಡುಗೆ ಮಾಡಲಿಕ್ಕಿದೆ. ನಂತರ ಜಾಡು ಕಟ್ಕ, ಹಾಗೆ ಪಾ ಇದೇನಂತಾರೆ ಪಾತ್ರೆ ತೊಳಿಲಿಕ್ಕಿದೆ, ಎಲ್ಲವೂ ಕೆಲಸ ಇದೆ ಮನೆ ಕೆಲಸ.
ಪಾತ್ರೆ ತೊಳೆಯೋದು ನನ್ನ ಕೆಲಸ.
ಹೌದು,
ನಾನು ಮನೇಲಿರುವಾಗ ಪಾತ್ರೆ ಕೆಲಸ ತೊಳೆಯೋದು ನನ್ನ ಕೆಲಸ.
ಹಾಗೆ ಬಟ್ಟೆ ತೊಳಿಲಿಕ್ಕಿದೆ, ಅದನ್ನು ನಾನು ತೊಳಿತೀನಿ. ಹಾಗೆ ಯಾಕಂದರೆ ಬೇಗ ಬೇಗ ಕೆಲಸ ಆಗಬೇಕಲ್ಲ, ಹಾಗಾಗಿ.
ಓಕೆ.
ನಂತರ ಅವರಿಗೆ ಮತ್ತೆ ರೆಸ್ಟ್ ಮಾಡಲಿಕ್ಕಿರತ್ತೆ.
ನೈಟ್ ಡ್ಯೂಟಿ ಅಲ್ವಾ, ಸೊ
ನೈಟ್ ಡ್ಯೂಟಿ ಇರುವಾಗ ಅಷ್ಟೊಂದು ರೆಸ್ಟ್ ಮಾಡಲಿಕ್ಕೆ ಸಿಗೋದಿಲ್ಲ, ಯಾಕೆಂದರೆ ಮೂ ಮಲಗುವಾಗ ಮೂರು ಗಂಟೆ ಆಗುತ್ತೆ. ಹಾಗೆ ಬೇಗ ಎಚ್ಚರ ಆಗೋದು, ಲೇಟ್ ನೈ ಲೇಟ್ ತನಕ ನನಗೆ ಮಲಗಲಿಕ್ಕೆ ಆಗೋದಿಲ್ಲ.
ಅವ್ರಿಗೆ ಮತ್ತೆ ಬೇಗ ಎದ್ದು ರೂಢಿ. ಅವ್ರು ಹನ್ನೆರಡು ಗಂಟೆಗೆ ಇವತ್ತು ಏಳ್ಲಿಕ್ಕೂ ಕಾರಣ ನಾನು ಹೇಳ್ತಾ ಇಲ್ಲ ಅಂತ. ಇಲ್ಲ ಅಂದ್ರೆ ಅವ್ರು ಹತ್ತು ಗಂಟೆಗೆ ಎದ್ಕೊಂಡು ಟಿಕ್ಕು ಟಿಕ್ಕು ಒಂದು ಮೊಬೈಲಲ್ಲಿ ಇರ್ತಾರೆ. ನಾನು ಹೇಳೋದೇ ಇಲ್ಲ. ನಾನು ಎದ್ದ ತಕ್ಷಣ ಅವ್ರು ಹೇಳ್ತಾರೆ, ಯಾಕಂದ್ರೆ ಬ್ರೇಕ್ಫಾಸ್ಟ್ ಮಾಡ್ಕೊಡ್ಬೇಕಲ್ವಾ, ಹಾಗಾಗಿ. ಹ್ಮ್ ನಾವು ಬ್ರೇಕ್ಫಾಸ್ಟ್ ಮಾಡ್ತೀವಿ ಇವಾಗ.
ಓಕೆ, ನಾವು ಬ್ರೇಕ್ಫಾಸ್ಟ್ ಮಾಡ್ತೀವಿ, ಮತ್ತೆ ಸಿಗ್ತೀವಿ. ಬಾಯ್.
ಈ ಥರ ಸ್ಟ್ಯಾಂಡ್ ಇದ್ದಿದ್ರೆ ಮಳೆಗಾಲದಲ್ಲಿ ತುಂಬ ಚೆನ್ನಾಗಾಗತ್ತೆ. ಮಳೆ ಬರ್ತಾ ಇದೆ ಅಂದರೆ ಸ್ಟ್ಯಾಂಡ್ ತಗೊಂಡೆ ಒಳಗೆ ಹೋಗ್ಬೋದು. ನಾನು ತಗೊಳ್ಬೇಕಿತ್ತು ಊರಲ್ಲಿ ಅಲ್ಲ, ತಗೊಳ್ವಾ ವೆರಿ ಸೂನ್.
ಹ್ಞೂ
ಆನ್ಲೈನ್ ಆರ್ಡರ್ ಮಾಡಬೇಕು, ಸಿಗತ್ತಲ್ಲ ಆನ್ಲೈನಲ್ಲಿ.
ಹಾಂ, ಎಲ್ಲ ಸಿಗುತ್ತೆ, ಏನು ಸಿಗಲ್ಲ ಈಗ.
ಬಟ್ಟೆ ವಾಶ್ ಆಗಿದೆ, ಒಣಗಿಸಬೇಕು, ಬೇಗನೆ ಒಣಗತ್ತೆ. ಎಷ್ಟು ಬಿಸಿಲು ಅಂತ ಹೇಳಿದರೆ ಒಂದು ನಾಲ್ಕು ಗಂಟೆ ಒಳಗೆ ತುಂಬ ಖಡಕ್ಕಾಗಿ ಒಣಗತ್ತೆ, ಅಷ್ಟು ಬಿಸಿಲು.
ಇವಾಗ ನಾಲ್ಕು ಗಂಟೆ, ಇನ್ನು ಎರಡು ತಿಂಗಳು ಹೋದರೆ ನೀನು ಒಂದು ಗಂಟೆಯಲ್ಲಿ ಎಲ್ಲ ಖಡಕ್ಕಾಗಿ ಸಿಗುತ್ತೆ ನಿನಗೆ.
ಹಾಗಂತ ನಮ್ಮ ಅಮ್ಮನ ಮನೆಯಲ್ಲಿ ಬಿಸಿಲು ಹೀಗೆ ನಾರ್ಮಲಿ ಇದ್ದಿದ್ರೆ ಬೇಗನೆ ಒಣಗುತ್ತೆ. ಬಟ್ ನನ್ನ ಗಂಡನ ಮನೆಯಲ್ಲಿ ಮಾತ್ರ ದಿನಾಲು ಸ್ಪಿನ್ನರ್ ಮಾಡಿಕೊಂಡು ಹಾಕಿದ್ರೂ ಕೂಡ ನಿಜವಾಗ್ಲೂ ಒಣಗೋದೇ ಇಲ್ಲ. ಅದು ಒಂದು ದೊಡ್ಡ ಪ್ರಾಬ್ಲಮ್, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಮರ ಕೂಡ ಅಷ್ಟೇನಿಲ್ಲ, ಫುಲ್ ಮನೆಯೇ ಇದೆ. ಆದರೂ ಕೂಡ ನಮ್ಮ ಅಮ್ಮನ ಮನೆಯಲ್ಲಾದರೂ ಮರಗಳಿವೆ, ಆದರೂ ಕೂಡ ಬಟ್ಟೆ ಒಣಗುತ್ತೆ. ಅಲ್ಲಿ ಮಾತ್ರ ಬಟ್ಟೆ ಒಣಗೋದೇ ಇಲ್ಲ, ಎರಡು ದಿನ ಆದರೂ ಬೇಕು.
ರೈಸ್ ಕೂಡ ಆಗಿದೆ, ಹಾಗೆ ರೆಡ್ ಮೀಟ್ ಕೂಡ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ತುಂಬ ಸಿಂಪಲ್ ಆಗಿದೆ. ಈ ಥರ ನನಗೆ ಮತ್ತು ನನ್ನ ಗಂಡನಿಗೆ ತುಂಬ ಇಷ್ಟ ಆಗುತ್ತೆ ತಿನ್ನಲಿಕ್ಕೆ. ಇದರಲ್ಲಿ ಏನೂ ಇಲ್ಲ, ಆನಿಯನ್ನು ಟೊಮೆಟೊ ಚಿಲ್ಲಿ ಫ್ರೈ ಮಾಡಿ ಹಳದಿ ಹಿಟ್ಟನ್ನು ಹಾಕಿ ಮಾಂಸ ಹಾಕಿ ಬೇಯಿಸಿದರೆ ಆಯಿತು. ಕೊರಿಯಂಡ್ರ್ ಉಪ್ಪು, that's it.
Ready ಆಗಿದೆ, ಊಟ ಮಾಡಲಿಕ್ಕಿದೆ. ಅನ್ನ ಸೀಟಿ ನಾಲ್ಕು ಸೀಟಿಯನ್ನು ತೆಗೆದು ನಾನು ಸ್ವಲ್ಪ ಹೊತ್ತು ಇಡ್ತೀನಿ, ಬೇಯತ್ತಲ್ವ. ಬ್ರೌನ್ ರೈಸ್ ಸ್ವಲ್ಪ ಬೇಯಲಿಕ್ಕೆ ಟೈಮ್ ಆಗುತ್ತೆ, ಅದಕ್ಕೋಸ್ಕರ ನಾಲ್ಕು ಸೀಟಿ ತೆಗೆದು ಹಾಗೆ ಇಡ್ತೀನಿ ಸ್ವಲ್ಪ ಹೊತ್ತು, ನಂತರ ಸೋರಿಸ್ತೀನಿ. ಇನ್ನು ತನಕ ಸೋರಿಸಿಲ್ಲ, ಜಸ್ಟ್ ಆಫ್ ಮಾಡಿ ಇಟ್ಟದ್ದು, ಇವಾಗ ಸೋರಿಸ್ಲಿಕ್ಕಿದೆ. ಹಾಗೆ ಪಾಲಕ್ ಪನ್ನೀರ್ ಕೂಡ ಮಾಡ್ಕೊಳ್ಬೇಕು. ಪಾಲಕ್ ಪನ್ನೀರ್ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾರಿಗೆಲ್ಲ ಪನ್ನೀರ್ ಸಿಗಲ್ಲ ಅವರು ಮನೆಯಲ್ಲಿ ಕೂಡ ಪನ್ನೀರ್ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಾಗತ್ತೆ ಪಾಲಕ್ ಪನ್ನೀರು. ಹಾಗೆ ನನಗಂತೂ ತುಂಬ ಇಷ್ಟ. ಹಾಗೆ ಅವರಿಗೋಸ್ಕರ ನಾನು ಮಾಡೋದು ಇವಾಗ ಟಿಫಿನಿಗೆ, ಯಾಕಂತ ಹೇಳಿದರೆ ಅವರು ಜಾಸ್ತಿಯಾಗಿ ವೆಜ್ಜನ್ನೇ ತೊಗೊಂಡು ಹೋಗ್ತಾರೆ ಟಿಫಿನಿಗೆ. ನಾನ್ ವೆಜ್ ತೊಗೊಂಡು ಹೋಗ್ತಾರೆ ತುಂಬಾ ಕಡಿಮೆ, ವೆಜ್ ಅವರು ತೊಗೊಂಡು ಹೋಗೋದು ಜಾಸ್ತಿ. ಜಾಸ್ತಿ ಅವರು ವೆಜ್ಜೇ ಮಾಡಿಕೊಡು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಅವರಿಗೋಸ್ಕರ ಇವಾಗ ಪಾಲಕ್ ಪನ್ನೀರನ್ನು ಮಾಡ್ತೀನಿ.
ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಶುಂಠಿ ಹಾಗೂ ಬೆಳ್ಳುಳ್ಳಿ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಪನ್ನೀರ್ ಓಪನ್ ಮಾಡ್ತೀನಿ, ನೋಡ್ತಾ ಇರ್ಬೋದು ಇಷ್ಟು ಪನ್ನೀರ್ ಇದೆ.
ಪಾಲಕ್ ಒಂದು ಬಾಯ್ಲ್ ಆಗೋ ತನಕ ಬೇಯಿಸ್ಕೊಂಡಿದ್ದೆ, ಒಂದು ಬಾಯ್ಲ್ ಆಗೋ ತನಕ. ನಂತರ ಈ ಥರ ಸೋರಿಸ್ಕೊಂಡಿದ್ದೀನಿ. ಹಾಗೆ ತಣ್ಣಗೆ ಕೂಡ ಆಗಿದೆ. ಹಾಗೆ ಒಂದು ಎರಡು ಮೂರು ಮೆಣಸನ್ನು ಹಾಕ್ತಾ ಇದ್ದೀನಿ ಅದರ ಒಳಗಡೆ. ಹಾಗೆ ಫುಲ್ ತಣ್ಣಗಾದ ನಂತರ ಈ ಥರ ಪಾಲಕನ್ನು ಹಾಕ್ಕೊಳ್ತಾ ಇದ್ದೀನಿ. ಗ್ರೈಂಡ್ ಮಾಡಿದರೆ ಆಯಿತು. ಉಪ್ಪು ಕೂಡ ಇದರಲ್ಲಿ ಸ್ವಲ್ಪ ಹಾಕ್ಕೊಳ್ಬೋದು, ಹಾಗೇನಿಲ್ಲ, ನಂತರ ಕೂಡ ಹಾಕ್ಕೊಳ್ಬೋದು. ಹಾಗೆ ನಾನಿವಾಗ ಗ್ರೈಂಡ್ ಮಾಡ್ಕೊಳ್ತೀನಿ. ಸಿಂಪಲ್ ಆದ ರೆಸಿಪಿ ಇದು, ಹಾಗೆ ತುಂಬಾ ಟೇಸ್ಟ್ ಕೂಡ ಆಗತ್ತೆ. ಮೊದಲು ಪಾತ್ರೆಯಲ್ಲಿ ಎಣ್ಣೆಯನ್ನು ಹಾಕಿದ್ದೆ, ಜೀರಾ ಹಾಕಿದ್ದೆ, ನಂತರ ಬೆಳ್ಳುಳ್ಳಿ ಹಾಗೂ ಶುಂಠಿ ಹಾಕಿ ಫ್ರೈ ಮಾಡ್ಕೊಂಡಿದ್ದೆ. ನಂತರ ಆನಿಯನನ್ನು ಹಾಕಿದ್ದೆ, ಆ ವಿಡಿಯೋ ಸ್ಕಿಪ್ ಆಯಿತು. ನಂತರ ಪಾಲಕ್ ಪ್ಯೂರಿಯನ್ನು ಹಾಕಿದ್ದೆ, ಗ್ರೈಂಡ್ ಮಾಡಿದಂತಹದ್ದು. ನಂತರ ಈ ಥರ ಪನ್ನೀರನ್ನು ಹಾಕ್ಕೊಂಡಿದ್ದೀನಿ. ಫ್ರೈ ಮಾಡ್ಕೊಂಡು ಹಾಕ್ಬೋದು, ರಾ ಕೂಡ ಹಾಕ್ಬೋದು. ನಾನು ರಾ ಹಾಕಿದ್ದೀನಿ because ನನಗೆ ಇಷ್ಟ ಆಗಲ್ಲ. ಫ್ರೈ ಫ್ರೈ ಮಾಡಿ ಹಾಕಿದರೆ ಒಂಥರ ರಬ್ಬರ್ ಥರ ಆಗುತ್ತೆ. ಇದು ಹಾ ಈ ಥರ ಹಾಕಿದರೆ ತುಂಬ ಸಾಫ್ಟಾಗಿರುತ್ತೆ. ಉಪ್ಪು ಎಷ್ಟು ಬೇಕು ಅಷ್ಟನ್ನು ಹಾಕಿ ಒಳ್ಳೆ ಒಂದು ಕುದಿಯನ್ನು ಬರ್ತಾ ಇದೆ, ನೋಡ್ತಾ ಇರ್ಬೋದು. ಪರಿಮಳಗಳ ತುಂಬ ಚೆನ್ನಾಗಿ ಬರ್ತಾ ಇದೆ. ಇವಾಗ ಫೈನಲ್ ಬಟರನ್ನು ಹಾಕಿ ನಂತರ ಗ್ಯಾಸನ್ನು ಆಫ್ ಮಾಡಿದರೆ ಪಾಲಕ್ ಪನ್ನೀರ್ ರೆಡಿ. ಹಾಗೆ ಬಟರ್ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಕೂಡ ಹಾಕ್ಕೊಳ್ಬೋದು, ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಪಾಲಕ್ ಪನ್ನೀರ್ ರೆಡಿ ಆಗಿದೆ. ನಿಮಗೂ ತೋರಿಸ್ಲಿಕ್ಕೋಸ್ಕರ ಈ ಥರ ಸರ್ವ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ನಾನು ಟಿಫಿನಲ್ಲಿ ಹಾಕ್ತೀನಿ ಅವರಿಗೆ.
ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ನಾನು ತಿಳ್ಕೊಳ್ತೀನಿ. ಹಾಗೆ ನಿಮ್ಮ ಒಂದು ಲೈಕಿಂದ, ಶೇರಿಂದ ಅಥವಾ ಕಮೆಂಟ್ಸಿಂದ ಆಗಲಿ ವ್ಯೂಸಿಂದ ನನಗೆ ತುಂಬಾ ಮೋಟಿವೇಶನ್ ಆಗುತ್ತೆ. ಕಮೆಂಟ್ಸ್ ಎಲ್ಲ ಬಂದಾಗ ಖುಷಿ ಆಗುತ್ತೆ ರಿಪ್ಲೈ ಎಲ್ಲ ಕೊಡಲಿಕ್ಕೋಸ್ಕರ. ಹಾಗೆ ತುಂಬ ಪ್ರೀತಿಯಿಂದ ನಾನು ರಿಪ್ಲೈಯನ್ನು ಮಾಡ್ತೀವಿ. ಒಂದು ನೆಗೆಟಿವ್ ಆಗಲಿ ಅಥವಾ ಪಾಸಿಟಿವ್ ಆಗಲಿ, ಪಾಸಿಟಿವಿಂದ ನನಗೆ ತುಂಬಾ ಒಂದು ಏನೋ ಒಂದು ಒಳ್ಳೆಯದನ್ನು ನಾನು ಮಾಡ್ತಾ ಇದ್ದೀನಿ ಅಂತ ನನಗೆ ಅನಿಸುತ್ತೆ. ಹಾಗೆ ಯಾರ್ಯಾರು ಇನ್ನೂ ತನಕ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿದರೆ ನಿಮಗೆ ನಾನು ಹಾಕಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ದಿನ ಇದೇ ಥರ ಆಗತ್ತೆ ನಮ್ಮ ಒಂದು ದಿನ. ಬೆಳಿಗ್ಗೆ ಆದ ತಕ್ಷಣ ಫ್ರೆಶ್ ಅಪ್ ಆಗ್ತೀವಿ, ನಂತರ ಬ್ರೇಕ್ಫಾಸ್ಟ್ ಮಾಡ್ತೀವಿ. ಬ್ರೇಕ್ಫಾಸ್ಟ್ ಆದ ನಂತರ ಬೆಡ್ಡೆಲ್ಲ ಸರಿ ಮಾಡಿ ನೆಲ ಒರೆಸೋದು, ಗುಡಿಸೋದು, ನಂತರ ಬಟ್ಟೆ ತೊಳೆಯೋದು, ಅಡುಗೆ ಮಾಡೋದು, ಊಟ ಮಾಡೋದು, ನಿದ್ದೆ ಮಾಡೋದು. ಬಾಕಿ ಟೈಮಲ್ಲಿ ಅವರಿಗೆ ಎಂಟು ಅವರ್ಸ್ ಡ್ಯೂಟಿ ಇರುತ್ತೆ. ಇವಾಗ ಅವರಿಗೆ ಸಿಕ್ಸ್ ಅವರ್ಸ್ ಡ್ಯೂಟಿ ಇದೆ. ಎಷ್ಟು ಟೈಮ್ ಅಂತ ಗೊತ್ತಿಲ್ಲ, ಒಂದು ತಿಂಗಳ ಏನು ಅಂತ. ಹಾಗೆ ಅವರು ಡ್ಯೂಟಿಗೆ ಹೋಗ್ತಾರೆ. ಇದೇ ಥರ ನಮ್ಮದು ಕಂಟಿನ್ಯೂ ಆಗ್ತಾ ಇರುತ್ತೆ. ಯಾವಾಗ ಹಾಲಿಡೇ ಇರುತ್ತೆ ಆ ಟೈಮಲ್ಲಿ ಅಥವಾ ಸಂಜೆ ಹೊತ್ತಿಗೆ ಸ್ವಲ್ಪ ಬೋರ್ ಆಗ್ತಾ ಇದೆ ನನಗೆ ರೂಮಲ್ಲಿ ಅಂತ ಹೇಳಿದಾಗ ಸ್ವಲ್ಪ ಹೊರಗಡೆ ಹೋಗ್ತೀವಿ. ಇದೇ ಥರ ನಮ್ಮ ಒಂದು ರೂಟೀನ್ ಕಂಟಿನ್ಯೂ ಇರುತ್ತೆ, ಕಂಟಿನ್ಯೂ ಕಂಟಿನ್ಯೂ ಕಂಟಿನ್ಯೂ. ಹಾಗೆ ಈ ವ್ಲಾಗು ಇಲ್ಲೇ ಮುಗಿಸ್ತೀನಿ ನಾನು. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. ಮತ್ತೆ ನಿಮಗೆ ಸಿಗ್ತೀನಿ.